ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಕೊನೆಗೂ ಇಲ್ಲಿ ರಾಮಾಚಾರಿ, ಚಾರು, ಮುರಾರಿ ಮೂವರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾ ಮತ್ತು ರುಕ್ಕುಗೆ ಕೆಟ್ಟ ತೋರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರುಕ್ಕುಗೆ ಕಿಟ್ಟಿ ಸಾವಿನ ಸತ್ಯ ಗೊತ್ತಾಯ್ತಾ? ಸಾವಿನ ಸತ್ಯ ಗೊತ್ತಾಗಿದ್ದೆ ತಡ ಆಕೆ ಮಾಡಿದ್ದೇನಾಗಿರಬಹುದು? ಅಥವಾ ಇಲ್ಲಿ ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಸೇರಿಕೊಂಡು ಮಾಡಿದಂಥ ಒಂದು ಮಾಸ್ಟರ್ ಪ್ಲಾನ್ಗೆ ರುಕ್ಕು ತಂಡ ಏನಾದರೂ ಹೊಡಿತಿದ್ದಾರೆ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಎಲ್ಲರ ಮುಂದೆ ಕಿಟ್ಟಿ ಆಗಿದ್ರು ಮುರಾರಿ ಮತ್ತು ಚಾರುಗೆ ತುಂಬ ಚೆನ್ನಾಗಿ ಗೊತ್ತಿದೆ ರಾಮಾಚಾರಿ ಬದುಕಿದಾನೆ, ಸತ್ತಿರುವುದು ಕಿಟ್ಟಿ ಅನ್ನೋದು. ಇಲ್ಲಿ ಚಾರು ಜೊತೆ ಸೇರಿಕೊಂಡು ರಾಮಾಚಾರಿ ಒಂದು ದೊಡ್ಡ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದ್ದಾರೆ. ಅದಕ್ಕೆ ಚಾರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಇಲ್ಲಿ ಚಾರು ತನ್ನ ಅಮ್ಮನ ಮನೆಗೆ ಹೋಗಿದ್ದ. ನನಗೆ ರಾಮಾಚಾರಿ ಇಂದ ಬಿಡುಗಡೆ ಬೇಕಾಗಿದೆ, ಅವನ ಮಗು ಕೂಡ ಬೇಕಾಗಿಲ್ಲ, ಅವನ ಮಗುನು ತೆಗ್ಸೋಣ ಅಂತ ಹೋದೆ, ಬಟ್ ಡಾಕ್ಟರ್ ಆಗೋದಿಲ್ಲ, ಜೀವಕ್ಕೆ ಅಪಾಯ ಅಂತ ಹೇಳಿದ್ರು. ಹಾಗಾಗಿ ಈ ಮಗುವನ್ನು ಅವ್ರ ಮನೆಯವ್ರಿಗೆ ಕೊಟ್ಟು ನನ್ನ ಜೀವನವನ್ನು ಹೊಸ ಬದುಕನ್ನು ಶುರು ಮಾಡ್ತೀನಿ, ನನಗೆ ಆ ಮನೇಲಿ ಇರುವುದೇ ಹಿಂಸೆ ಆಗ್ಬಿಟ್ಟಿದೆ, ನಿಜವಾಗ್ಲೂ ನಾನು ಯಾಕೆ ಮಿಡಲ್ ಕ್ಲಾಸ್ ರಾಮಾಚಾರಿನ ಇಷ್ಟಪಟ್ಟೆ ಅಂತಲೇ ಗೊತ್ತಾಗ್ತಿಲ್ಲ, ನನಗೆ ಅವನು ಬೇಡವೇ ಬೇಡ, ಹೇಗೋ ಸತ್ತು ಹೋಗ್ಬಿಟ್ಟ, ನನ್ನ ಹೊಸ ಬದುಕನ್ನು ನಾನು ಕಟ್ಕೋಬೇಕು ಅಂದ್ಕೊಂಡಿದ್ದೀನಿ, ನನ್ನ ಜೊತೆ ನೀನು ಇರ್ತೀಯ ಅಲ್ವಮ್ಮ ಅಂತ ಹೇಳಿ ಮಾನ್ಯತಾನ ನಿಜವಾಗ್ಲೂ ಕೆಟ್ಟಾಗಿ ಬೀಳಿಸ್ತಿದ್ದಾಳೆ ಚಾರು. ಈ ಕಡೆ ಚಾರು ಹೇಳ್ತಿರುವುದೆಲ್ಲಾನು ಕೂಡ ನಿಜ ಅಂತ ನಂಬ್ಕೊಂಡ್ಬಿಡ್ತಾರೆ ಮಾನ್ಯತಾ. ಆ ಕಡೆ ಜಿ ಕೆಗೆ ಸಾಕಷ್ಟು ಅನುಮಾನ ಬಂದರೂ ಕೂಡ ಇಲ್ಲಿ ಮಾನ್ಯತಾ ಮಗಳ ಮಾತನ್ನೇ ಕೂಡ ನಂಬ್ತಾ ಇದ್ದಾರೆ. ಇದರ ಜೊತೆಯಾಗಿ ನಾನು ಆಗಾಗ್ಗೆ ಮನೆಗೆ ಬರ್ತಿರ್ತೀನಮ್ಮ ಅಂತ ಕೂಡ ಕೇಳಿದಾಗ ಖಂಡಿತ ಬಾ ಮಗಳೇ ಅಂತ ಹೇಳ್ತಾರೆ. ತದನಂತರ ಚಾರು ಬರ್ತದಾಗೆ ಇಲ್ಲಿ ರಾಮಾಚಾರಿ ನಿಮ್ಗೇನೂ ಆಗಿಲ್ಲ ಅಲ್ಲ, ನನ್ನ ಮಗುಗೇನೂ ಆಗಿಲ್ಲ ಅಲ್ವಾ ಅಂತ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ನಾನು ಮಾತು ಕೊಟ್ಟಾಗೆ ನಡ್ಕೋತೀನಿ ರಾಮಾಚಾರಿ ಖಂಡಿತ. ಹೀಗೆ ಆ ಕಂಸನ ಮುಂದೆ ದೇವಿ ದೇವಕಿ ತನ್ನ ಮಗುವಿಗೆ ಜನ್ಮವನ್ನು ಕೊಟ್ಟಿದ್ಲು, ಅದೇ ರೀತಿಯಾಗಿ ನಾನು ಕೂಡ ನನ್ನ ಮಗುವಿಗೆ ಜನ್ಮವನ್ನು ಕೊಡ್ತೀನಿ, ಯಾವುದೇ ರೀತಿ ಯೋಚನೆ ಮಾಡಬೇಡ, ನನ್ನ ಮಗುನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿದೆ. ತದನಂತರ ಇಲ್ಲಿ ಚಾರು, ನಾನು ಅಮ್ಮನ್ನ ಸರಿಯಾಗಿ ಕೆಟ್ಟಾಗಿ ಬೀಳ್ಸಿದ್ದೀನಿ, ಅವ್ರು ನನ್ನ ಮಾತನ್ನು ನಂಬ್ಕೊಂಡಿದ್ದಾರೆ, ಖಂಡಿತ ಇನ್ನು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಮುರಾರಿ ಹತ್ರ ಊಟನ ತರಿಸಿದೆ, ಒಂದು ಹಳ್ಳಿ ಕಟ್ಟಿಗೆ ಹತ್ರ ರಾಮಾಚಾರಿ ಜೊತೆ ಕೂತ್ಕೊಂಡು ಇಲ್ಲಿ ಚಾರು ಊಟ ಮಾಡ್ತಿದ್ದಾಳೆ. ಯಾಕಂದರೆ ಮನೆಯಲ್ಲಂತೂ ಯಾರ ಮುಂದೆ ಕೂಡ ಪ್ರೀತಿಯಿಂದ ಇರೋಕ್ಕಾಗೋದಿಲ್ಲ, ಈ ರೀತಿ ಊಟ ಮಾಡೋಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ಅರಳಿಕಟ್ಟೆ ಹತ್ರ ಊಟ ಮಾಡ್ತಿದ್ದಾಳೆ. ಇದ್ವ ಇದನ್ನು ಜಿ ಕೆ ನೋಡೇ ಬಿಡ್ತಾರೆ. ಜಿ ಕೆ ನೋಡಿದ್ದೆ ಶಾಕ್ ಆಗ್ತಾರೆ, ಏನಿದು ರಾಮಾಚಾರಿನ, ಹಾಗಿದ್ರೆ ಸತ್ತಿದ್ದು ರಾಮಾಚಾರಿ ಅಲ್ವಾ ಅಂತ ಅನ್ಕೊಂಡಿದ್ದೆ. ಮಾನ್ಯತೆಗೆ ಕಾಲ್ ಮಾಡ್ತಾರೆ, ಮೇಡಮ್ ನಾನು ಇಲ್ಲಿ ನಿಮ್ಮ ಮಗಳನ್ನ ಮತ್ತು ರಾಮಾಚಾರಿ ನೋಡ್ತಿದ್ದೀನಿ, ಇಬ್ಬರು ಕೂಡ ಜೊತೆಲಿ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ನಿಜವಾಗ್ಲೂ ಸತ್ತಿರೋದು ಕಿಟ್ಟಿಯ ರಾಮಾಚಾರಿ ಎಲ್ಲ ಕಿಟ್ಟಿ ಸತ್ತಿರೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಮಾನ್ಯತಾ ಅವ್ರಿಗೆ ಏನೋ ಮಾತಾಡ್ತಿದ್ದಾನೆ ಜಿ ಕೆ ಅಂತ ಅನ್ನಿಸ್ತದೆ, ಬಟ್ ಏನು ಮಾತಾಡ್ತಿದ್ದಾನೆ ಏನು ಯಾವುದೊಂದು ಕೂಡ ಕೇಳಿಸ್ತಾ ಇಲ್ಲ, ಹಾಗಾಗಿ ನನಗೆ ನಿನ್ನ ಫೋನ್ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಏನಪ್ಪ ಮಾಡೋದು, ಖಂಡಿತ ಎಡವಟ್ಟಾಗ್ಬಿಟ್ಟಿದೆ, ಎಲ್ಲ ಕೂಡ ಉಲ್ಟಾ ಹೊಡೆದಿದೆ. ಹೋಗಿದ್ದೆ ಮೊದಲು ಈ ಒಂದು ವಿಷಯವನ್ನು ನಮ್ಮ ಎಡ್ಮಿಸ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಮಾನ್ಯತೆಗೆ ಹೇಳೋಕೆ ಅಂತ ಜಿಕೆ ಹೊಟ್ಟಿದ್ದಾರೆ. ಈ ಕಡೆ ಜಿಕೆ ನೋಡೋ ಸಂದರ್ಭದಲ್ಲಿ ಇಲ್ಲಿ ಚಾರುಗೆ ಯಾರೋ ನಮ್ಮನ್ನು ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ಅದನ್ನೇ ರಾಮಾಚಾರಿಗೂ ಕೂಡ ಹೇಳ್ತಾಳೆ. ಬಟ್ ಇಲ್ಲಿ ರಾಮಾಚಾರಿ ದೇವರು ಬಿಟ್ಟು ಯಾರಿದ್ದಾನೆ, ಅವ್ನು ಮಾತ್ರ ನಮ್ಮನ್ನು ನೋಡೋಕೆ ಸಾಧ್ಯ ಅಂತ ಹೇಳ್ಬಿಡ್ತಾರೆ. ತದನಂತರ ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಚಾರುಗೆ ಅದೇ ಒಂದು ಕಾಡ್ತಿದೆ, ಯೋಚನೆ ಮಾಡಿದೆ ಗೊತ್ತಾಗ್ಬಿಡುತ್ತೆ ಜಿ ಕೆ ನನ್ನನ್ನು ನೋಡಿರೋ ಚಾನ್ಸಸ್ ಇದೆ ಅಂತ. ಅದೇ ಕಾರಣಕ್ಕೆ ರಾಮಾಚಾರಿ ನೀನು ನಾನು ಊಟ ಮಾಡ್ತಿದ್ವಲ್ವ, ಆಗ ಯಾರೋ ನೋಡಿದೆ ಅಂತ ಹೇಳಿದ್ನಲ್ವ, ಅದು ಯಾರು ಅಂತ ಗೊತ್ತಾಯಿತು ನನಗೆ. ಯಾಕೋ ಅದನ್ನು ಜಿ ಕೆನೇ ನೋಡಿರೋದು ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನು ಮಾಡೋದು ಅಂತಿದ್ರೆ ಏನು ಮೇಡಮ್ ಮಾತಾಡ್ತಿದ್ರೆ, ಜಿ ಕೆ ನೋಡೋಕೆ ಸಾಧ್ಯನಾ ಅಂತ ರಾಮಾಚಾರಿ ಹೇಳೋದಕ್ಕೆ, ಹೌದು ನನಗೆ ಯೋಚನೆ ಮಾಡಿ ನೋಡಿದಾಗ ಅನ್ನಿಸ್ತು ಅದು ಜಿ ಕೆನೇ ಅಂತ. ಖಂಡಿತ ಈಗ ಹೋಗಿ ಆ ವಿಷಯನ ಅಮ್ಮಂಗೆ ಹೇಳಿರ್ತಾನೆ ರಾಮಾಚಾರಿ, ಏನು ಮಾಡಲಿ ನಾನು ಅಂತ ಹೇಳಿದಾಗ, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಕೂಡ ಸಿಕ್ಕಿ ಬೀಳಬಾರ್ದು ಅಂತ ಅಂದ್ಕೊಂಡಿದ್ದೆ. ಮತ್ತೊಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡ್ತಾರೆ ಇಬ್ಬರು ಕೂಡ ಸೇರಿಕೊಂಡು. ತದನಂತರ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾಮ್ ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ ಮಾಮ್, ಶಾಸ್ತ್ರ ಸಂಪ್ರದಾಯ ಅಂತ ಇವರೆಲ್ಲರೂ ಕೂಡ ನನಗೆ ಕಾಟ ಕೊಡ್ತಿದ್ದಾರೆ, ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಮಾಮ್ ಅಂತ ಹೇಳ್ತಿದ್ರೆ, ಏನು ಬೇಬಿ ಏನು ವಿಷಯ, ಯಾಕೆ ಇಷ್ಟು ನೊಂದ್ಕೊಂಡಿದ್ಯಾ ಅಂತದ್ದು ಏನಾಯಿತು, ಯಾವ ಶಾಸ್ತ್ರ ಹೇಳು ಅಂತ ಹೇಳಿ ಮಾನ್ಯತಾ ಕೇಳ್ತಾರೆ. ಅದೇನೋ ಶಾಸ್ತ್ರ ಅಂತೆ ಮಾಮ್, ಆ ಶಾಸ್ತ್ರ ಪ್ರಕಾರವಾಗಿ ನಾನು ಆ ಅರಳಿಕಟ್ಟೆ ಹತ್ರ ಕಿಟ್ಟಿನ ಜೊತೆ ಕೂತ್ಕೊಂಡು ಊಟ ಮಾಡಬೇಕಿತ್ತು, ನಿಜವಾಗ್ಲೂ ಅದು ಎಷ್ಟು ಇರಿಟೇಟ್ ಆಯಿತು ಗೊತ್ತಾ ನನಗೆ ಅಂದಾಗ, ಅಯ್ಯೋ ಬೇಬಿ ಇಷ್ಟು ದಿನಾನೇ ಸಹಿಸ್ಕೊಂಡಿದ್ಯಾ ಅಂತ, ಇನ್ನು ಒಂದು ಎರಡು ತಿಂಗಳಲ್ವಾ ಅಷ್ಟೇ ಸಹಿಸ್ಕೊಂಡ್ಬಿಡು ಬೇಬಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಮಾನ್ಯತಾ ಹೇಳ್ತಾರೆ. ಕೊನೆಗೂ ಇಲ್ಲಿ ಚಾರಿ ಚಾರಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಗದೊಮ್ಮೆ ಮಾನ್ಯತಾನ ಕೆಟ್ಟಾಗೆ ಬೀಳಿಸ್ತಿದ್ದಾರೆ. ಇತ್ತ ಕಡೆ ಫೋನ್ನ ಇಡ್ತಿದ್ದಾಗೆ ಅಲ್ಲಿಗೆ ಜಿ ಕೆ ಬಂದಿದೆ. ಮೇಡಮ್ ಏನಾಯಿತು ಗೊತ್ತಾ, ನಾನು ಹೊರಗಡೆ ಹೋಗಿದ್ದಾಗ ನಿಮ್ಮ ಮಗಳು ಚಾರು ಆ ರಾಮಾಚಾರಿ ಜೊತೆ ಕುತ್ಕೊಂಡು ಅರಳಿಕಟ್ಟೆ ಮೇಲೆ ಊಟ ಮಾಡ್ತಿದ್ಲು, ನಿಜವಾಗ್ಲೂ ಸತ್ತಿರೋದು ರಾಮಾಚಾರಿ ಅಲ್ಲ ಮೇಡಮ್, ಕಿಟ್ಟಿ ಸತ್ತಿರೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದದ್ದು ರಾಮಾಚಾರಿ ಅಲ್ಲ ಕಿಟ್ಟಿ, ನನಗದೆಲ್ಲ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಾರೆ. ಏನು ಮೇಡಮ್ ಮಾತಾಡ್ತಿದ್ರ, ಕಿಟ್ಟಿನ ಅದು ಕಿಟ್ಟಿ ಆ ಚಾರು ಜೊತೆ ಕೂತ್ಕೊಂಡು ಊಟ ಮಾಡ್ತಾನೆ, ಊಟ ಮಾಡಿಸ್ತಾನೆ ಅಂತ ಜಿಕೆ ಪ್ರಶ್ನೆ ಮಾಡಿದಾಗ, ಏನೋ ಶಾಸ್ತ್ರ ಸಂಪ್ರದಾಯ ಅಂತೆ, ಅದೇ ಕಾರಣಕ್ಕೋಸ್ಕರ ನನ್ನ ಬೇಬಿ ಅವನ ಜೊತೆ ಕುತ್ಕೊಂಡು ಅಲ್ಲಿ ಊಟ ಮಾಡಿದಾಳೆ ಅಷ್ಟೇ, ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ. ಈಗ ತಾನೇ ನನ್ನ ಬೇಬಿ ತುಂಬ ನೊಂದ್ಕೊಂಡು ಈ ರೀತಿ ಆಯಿತು ಅಂತ ಹೇಳಿ ಕಾಲ್ ಮಾಡಿ ಹೇಳಿದ್ಲು ಅಂತ. ಮೇಡಮ್ ನಾ ಅವ್ರ ಮಾತನ್ನ ನಂಬೇಡಿ, ನಿಜವಾಗ್ಲೂ ಅವರು ಪಕ್ಕ ಪ್ಲ್ಯಾನ್ ಮಾಡ್ತಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ನನ್ನ ಮಾತನ್ನ ನಂಬಿ ಅಂದಾಗ ನಿನ್ನ ಮಾತು ನಾನು ಯಾಕೆ ನಂಬಬೇಕು, ನೀನು ನನಗೆ ಜಸ್ಟ್ ಅಡ್ವೈಸರ್ ಅಷ್ಟೇ, ಅದನ್ನು ಬಿಟ್ಟು ನೀನು ನನ್ನ ಮೇಲೆ ಅಧಿಕಾರ ಚಲಾಯಿಸೋಕೆ ಬರಬೇಡ ಅಂತ ಮಾನ್ಯತಾ ಹೇಳ್ತಾರೆ. ತದನಂತರ ಆತ ಕಡೆ ನವದೀಪ್ಗೆ ಪೊಲೀಸ್ ಅವರು ಕಾಲ್ ಮಾಡಿದ, ಸರ್ ನಿಮ್ಮ ಕೆಲಸ ಆಗಿದೆ, ಜೈಶಂಕರ್ ಸೈನ್ ಹಾಕಿದ್ದಾರೆ ಡಾಕ್ಯುಮೆಂಟ್ಸ್ಗೆ ಅಂತ ಹೇಳ್ತಾರೆ. ಖುಷಿ ಅಂತ ನವದೀಪ್ ಮಾನ್ಯತಾ ಮನೆಗೆ ಬರ್ತಿದ್ದಾರೆ. ಇನ್ನೇನು ಜೈಶಂಕರ್ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕಿದ್ದಾಯಿತು, ಇನ್ನೇನೇ ಇದ್ರೂ ಕೂಡ ಮಾನ್ಯತಾ ಜಿ ಸೈನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಮಾನ್ಯತಾ ಹತ್ರಕ್ಕೆ ಬರ್ತಿದ್ದಾಗೆ ಏನಿದು ಕಾಲ್ ಮಾಡ್ದೆ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮಿಂದ ಕೆಲಸ ಆಗಬೇಕಾಗಿದೆ, ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡಬೇಕಾಗಿದೆ, ನಿಮ್ಮ ಹಸ್ಬೆಂಡ್ ಜೈಶಂಕರ್ ಸೈನ್ ಮಾಡಿದ್ದಾಗಿದೆ ಅಂತ ಹೇಳಿದಾಗ, ಹಾಂ ಖಂಡಿತ ಮಾಡಿಕೊಡೋಣ, ಅದರಲ್ಲಿ ಏನಂತೆ, ಬಟ್ ಅದಕ್ಕೂ ಮೊದಲು ಒಂದು ಕೆಲಸ ಆಗಬೇಕಾಗಿದೆ, ತದನಂತರ ಮಾಡೋಣ ಅಂತ ಹೇಳ್ತಾರೆ. ಏನು ಕೆಲಸ ಏನು ಅಂದಾಗ, ನಾವು ಮೊದಲು ಮಾತುಕತೆ ಏನಾಗಿತ್ತು, ನಾವಿಬ್ರು ಬೀಗರಾಗಬೇಕು, ನಿಮ್ಮ ಮಗನ ನನ್ನ ಬೇಬಿ ಕೊಡಬೇಕು ಅಂತ ತಾನೇ. ಆ ಕೆಲಸ ಆಗಲಿ, ಆ ಕೆಲಸ ಆಗ್ತಿದ್ದಾಗೆ ನಾನು ನಿಮಗೆ ಸೈನ್ ಮಾಡಿಕೊಟ್ಬಿಡ್ತೀನಿ. ಇವಾಗ ಮಾಡಿಕೊಟ್ರೆ ಏನು ವ್ಯಾಲ್ಯೂ ಇರುತ್ತೆ, ಆನಂತರ ಮಾಡಿಕೊಟ್ರೆ ಒಂದು ಸಂಬಂಧದಲ್ಲಿ ನಾನು ನಿಮ್ಗೆ ಕೊಟ್ಟಾಗಿರುತ್ತೆ, ನಿಮಗೂ ಕೂಡ ಬೇರೆಯವ್ರು ಕಿತ್ಕೊಂಡ್ರು ಅನ್ನೋದು ಇರೋದಿಲ್ಲ. ನನ್ನ ಆಸ್ತಿ ಎಲ್ಲ ನನ್ನ ಬೇಬಿಗೆ ಸೇರುತ್ತಲ್ವ, ನನಗೂ ಕೂಡ ಒಂದು ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂತ ಮಾನ್ಯತಾ ನವದೀಪ್ ಹತ್ರ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಚಾರು ನಾನು ನೋಡೋದಕ್ಕೆ ಮನೆಗೆ ಹೋಗಿದ್ದಾಳೆ. ಚಾರು ಎಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ಚಾರು ಬರ್ತಾರೆ. ಚಾರುನ ನೋಡಿದ್ರೆ ಶಾಕ್ ಆಗುತ್ತೆ, ಮುತ್ತೈದೆಯಾಗಿದ್ದಾಳಲ್ಲ ಅವಳು, ವಿಧವೆ ಆಗಿರೋದನ್ನ ಬಿಟ್ಟು ಅಂತ. ಏನಿದು ಚಾರು, ಏನಿದು ಈ ರೀತಿ ಇದೆಯಾ, ವಿಧವೆ ಶಾಸ್ತ್ರ ಆಯ್ತಲ್ವಾ ಅವತ್ತು, ಬಳೆ ಹೊಡೆಯೋ ಶಾಸ್ತ್ರ ಎಲ್ಲ ಅಂತ ರುಕ್ಕು ಹೇಳೋದಕ್ಕೆ, ಹೌದು ನಾನು ರಾಮಾಚಾರಿ ನನ್ನ ಮನಸ್ಸಲ್ಲಿ ಜೀವಂತವಾಗಿರ್ಬೇಕಿದ್ರೆ ನಾನು ಯಾಕೆ ವಿಧವೆ ರೀತಿ ಇರಬೇಕು ಅಂತ ಚಾರು ಹೇಳ್ತಾಳೆ. ನಂತರ ಈ ಕಡೆ ರುಕ್ಕುಗೆ ಉರ್ದೋಗತ್ತೆ. ತದನಂತರ ಇಲ್ಲಿ ಅಜ್ಜಿ ನೀನು ಕೂಡ ಇಲ್ಲೇ ಇರಬಾರ್ದ ನಮ್ಮ ಜೊತೆ, ನಿನ್ನ ಗಂಡ ಇಲ್ಲೇ ಇದಾನಲ್ಲ ಅಂದಾಗ ಅವನೇ ನನ್ನನ್ನು ಬೇಡ ಅಂತ ಹೇಳಿರೋದು, ಇಲ್ಲಿದ್ರೆ ಚಾರು ಹಾಗೆ ಬೇಜಾರಾಗ್ಬೋದು ನಾವಿಬ್ರು ಜೊತೆಯಾಗಿರುವುದನ್ನ ನೋಡಿ ಅಂತ ಅವನು ಆ ಡಿಸಿಷನ್ಗೆ ಬಂದಿದ್ದಾನೆ ಅಂತ ಹೇಳಿ ರುಕ್ಕು ಹೇಳ್ತಾಳೆ. ನಂತರ ಈ ಕಡೆ ರುಕ್ಕು ಒಬ್ಳೇ ಇರ್ತಾಳೆ. ಒಬ್ಳೇ ಇದ್ದಿದ್ದೆ ಚಾರು ವಿಧವೆ ರೀತಿ ಇಲ್ಲದೆ ಇದ್ರೆ ಏನಂತೆ ಮನ್ಸಲ್ಲಿ ತುಂಬಾನೇ ದುಃಖ ಅನುಭವಿಸ್ತಿದ್ದಾಳಲ್ವ, ಅದಕ್ಕಿಂತ ಬೇರೆ ಬೇಕಾ ಅನ್ಕೊಂಡಿದ್ದೆ. ಅಲ್ಲಿ ಒಂದು ಚಾಕ್ಲೇಟ್ ಇರತ್ತೆ, ಚಾಕ್ಲೇಟ್ನ ಹೋಗಿ ಖುಷಿಯಿಂದ ತಿಂದ್ಬಿಡ್ತಾಳೆ. ನಂತರ ಮುರಾರಿ ಬಂದಿದ್ದೆ, ಏನಿದು ನೀವ್ಯಾಕೆ ಚಾಕ್ಲೇಟ್ ತಿಂದ್ರಿ, ಅದು ನಿಜವಾಗ್ಲೂ ಇಲ್ಲಿ ಸಾಯ್ಲಿ ಅಂತ ಇಟ್ಟಿದ್ದಿದ್ದು, ಅಂಥದ್ರಲ್ಲಿ ನೀವ್ಯಾಕೆ ತಿಂದ್ರಿ, ಖಂಡಿತ ನಿಮ್ಮ ಕತೆ ಮುಗೀತು ಅಂತಿದ್ದಾಗೆ ಮನೆಯವರೆಲ್ಲ ಬರ್ತಾರೆ. ತುಂಬಾನೇ ಆಘಾತ ಮಾಡ್ಕೊತಿದ್ದಾಳೆ ರುಕ್ಕು, ಏನಾಗ್ಬಿಡುತ್ತೋ ಅಂತ. ನೀರು ಕುಡಿಸ್ತದ, ನೀರು ಕುಡಿಸಿದ್ರೆ ಇನ್ನೂ ಕತೆ ಮುಗೀತು. ಡಾಕ್ಟರ್ ಹೇಳಿದ್ರು ನೀರು ಕುಡಿಸಿದ್ರೆ ಅದು ಮತ್ತೆ ಫಾಸ್ಟಾಗಿ ಕೆಲಸ ಮಾಡುತ್ತೆ ಅಂತ, ನಿಮ್ಮನ್ನಂತೂ ಯಾರೂ ಕೂಡ ಉಳ್ಸೋಕ್ಕಾಗೋದಿಲ್ಲ, ಯಾಕೆ ನೀವು ತಿನ್ಬೇಕಿತ್ತು, ನಾನು ಹೊರಗಡೆ ತೊಗೊಂಡೋಗಿ ಇಡೋಣ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ತಿನ್ಬಿಟ್ಟಿದ್ರ ಹಾಗೆ ಹೀಗೆ ಅಂತ ಭಯಪಡಿಸ್ತಿದ್ದಾರೆ ಮುರಾರಿ. ನಿಜವಾಗ್ಲೂ ಅದರಲ್ಲಿ ಏನೂ ಇಲ್ಲ, ಆದರೂ ಕೂಡ ಇಲ್ಲಿ ರುಕ್ಕು ಮಾಡಿರೋ ಕರ್ಮಕಾಂಡಕ್ಕೆ ಪಾಠ ಕಲಿಸ್ಬೇಕು ಅಂತಾನೆ ಇಲ್ಲಿ ಮುರಾರಿ ಈ ರೀತಿ ಮಾಡಿರೋದು. ಕೊನೆಗೂ ಇಲ್ಲಿ ರುಕ್ಕುಗೆ ಕೆಟ್ಟಿ ಸಾವಿನ ಸತ್ಯ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಗೊತ್ತಾದರೆ ಏನಾಗ್ಬೋದು, ಏನು ಕತೆ ಮುಂದಿನ ವಿಡಿಯೋದಲ್ಲಿ.